ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಈಗ ಮಾಹಿತಿ ಖಜಾನೆಯಲ್ಲಿ ಮೂಡಿ ಬರುತ್ತಿದೆ ಶುಭನುಡಿ, ವಿವಿಧ ಸಂದೇಶಗಳ ಮಧುರ ಸಂಗಮ. ಕೇಳಿ ಶುಭನುಡಿ, ಬೆಳಗಿನ ಶುಭಾಶಯವನ್ನು ತಿಳಿಸುವ ಪ್ರಯತ್ನ ಶುಭನುಡಿ. ಅತ್ಯುತ್ತಮ ಸಂದೇಶಗಳ ಮಧುರ ಸರಣಿ ಶುಭನುಡಿ, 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 ಶುಭನುಡಿ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶುಭ ನುಡಿಯೊಂದಿಗೆ ನಾನು ನಿಮ್ಮ ಶರತ್ ನಿಮ್ಮೊಂದಿಗೆ ಇವತ್ತಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ದರಾ ಬೇಂದ್ರೆಯವರು ಒಂದು ಕಡೆ ಹೀಗೆ ಹೇಳುತ್ತಾರೆ: ಪ್ರಯತ್ನ ಯಾವಾಗಲೂ ರಹಸ್ಯವಾಗಿರಲಿ, ಬೆಳೆದ ಫಲ ಜನರಿಗೆ ಕಾಣಿಸಲಿ. ಮತ್ತೊಮ್ಮೆ, ಪ್ರಯತ್ನ ಯಾವಾಗಲೂ ರಹಸ್ಯವಾಗಿರಲಿ, ಬೆಳೆದ ಫಲ ಜನರಿಗೆ ಕಾಣಿಸಲಿ. ಇಂಥ ಅದ್ಭುತ ಮಾತಲ್ವ ಸ್ನೇಹಿತರೆ? ನಮ್ಮ ಜೀವನದಲ್ಲಿ ಪ್ರಯತ್ನ ಅನ್ನೋದು ಬಹಳ ಮುಖ್ಯ. ಒಬ್ಬ ವ್ಯಕ್ತಿ ಸುಖವಾದ ಸಂಸಾರವನ್ನು ನಡೆಸಬೇಕು ಅಂದರೆ, ಆತ ತನ್ನ ಜೀವನವನ್ನು ರೂಪಿಸ್ಕೊಳ್ಬೇಕು ಅಂದರೆ ಪ್ರಯತ್ನ ಅನ್ನೋದು ಬಹಳ ಮುಖ್ಯ. ಕೆಲವರು ಪ್ರಯತ್ನವನ್ನೇ ಮಾಡೋದಿಲ್ಲ. ನನಗೇಕೆ, ನನಗೇಕೆ ಬೇಕು, ಏನೋ ನಮ್ಮ ಅಪ್ಪ ಅಮ್ಮ ದುಡಿತಾರೆ, ಅವ್ರು ಮಾಡಿಟ್ಟಿದ್ದಿದೆ ಸಾಕು ಅಂತಾರೆ. ಇನ್ನು ಕೆಲವರಿಗೆ ಪ್ರಯತ್ನ ಮಾಡದೆ ಅವ್ರಿಗೆ ಬೇಕಾಗಿದ್ದು ಸಿಗುತ್ತೆ. ಆದರೆ ಕೆಲವರು ಮಾತ್ರ ತುಂಬ ಪ್ರಯತ್ನ ಪಡ್ತಾರೆ.
ಆದರೆ ಫಲ ಸಿಕ್ಕಿಲ್ಲ, ಫಲ ಸಿಕ್ಕಿಲ್ಲ ಅಂತ ಹೇಳಿ ತುಂಬ ಕೊರಗ್ತಾರೆ. ಅಂಥವರಿಗೆಲ್ಲರಿಗೂ ಕೂಡ ಇದೊಂದು ಪಾಠ ಆಗಬೇಕು. ನಾವು ಯಾವಾಗಲೂ ಕೂಡ ಕೊರಗುವ ಬದಲು ನಮ್ಮ ಒಂದು ಪ್ರಯತ್ನ ಏನಿದೆ ಅದು ರಹಸ್ಯವಾಗಿರುವಂತೆ ನೋಡ್ಕೋಬೇಕು. ಜನರು ನಮ್ಮ ಪ್ರಯತ್ನವನ್ನು ಹೊಗಳದೇ ಇದ್ದರೂ ಪರವಾಗಿಲ್ಲ, ಅದರಿಂದ ಬರುವಂಥ ಫಲ ಏನಿದೆ ಅದು ಎಲ್ರಿಗೂ ಕಾಣಿಸ್ಬೇಕು. ಇಡೀ ಸಮಾಜ ನಮ್ಮನ್ನು ಹಾಡಿ ಹೊಗಳುವಂತೆ ನಾವು ಬದುಕಬೇಕು. ನೀವೇನಂತೀರಾ?